ಎಲ್ರಿಗೂ ನಮಸ್ತೆ. ನಾನಿಲ್ಲಿ ಏನು ಮಾ ಮಗಿಸ್ತಾ ಇದ್ದೇನೆ ಅಂತ ನೋಡ್ತಾ ಇದ್ದೀರಾ? ನಾನು ಮೆಂತೆಯ ಮದ್ದು ಮಾಡ್ತಾ ಇದ್ದೇನೆ. ನಮ್ಮ ಉಡುಪಿ ಮತ್ತು ಮಂಗಳೂರು ಸೈಡಲ್ಲಿ ಈ ಮೆಂತೆ ಮದ್ದು ತುಂಬ ಫೇಮಸ್ಸು. ಚಳಿಗಾಲದಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಇದರಲ್ಲಿ ತುಂಬ ಅಂದರೆ ತುಂಬಾ ಔಷಧೀಯ ಗುಣಗಳಿದೆ. ಇದನ್ನು ಬಾಣಂತಿಯರಿಗೆ, ಫಸ್ಟ್ ಟೈಮ್ ದೊಡ್ಡವರಾದ ಹೆಣ್ಣು ಮಕ್ಕಳಿಗೆ ಮತ್ತು ಮದುವೆಗೆ ಇನ್ನೊಂದು ತಿಂಗಳು ಇದೆ ಅಂತ ಆಗುವಾಗ ಎಲ್ಲ ಮಾಡಿ ಕೊಡ್ತಾರೆ. ಇದನ್ನು ತಿಂದರೆ ಮತ್ತು ಅರ್ಧ ಗಂಟೆ ನಾವು ನೀರು ಕುಡಿಬಾರ್ದು. ಮತ್ತು ಬಾಣಂತಿಯರಾದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನಬೇಕು. ಒಂದು ನಾಲ್ಕೈದು ಸ್ಪೂನ್ನಷ್ಟು ತಿನ್ನಬೇಕು. ಸಂಜೆ ಕೂಡ ಒಂದು ನಾಲ್ಕೈದು ಸ್ಪೂನಷ್ಟು ತಿನ್ನಬೇಕು. ಇದನ್ನು ಯಾರು ಬೇಕಾದರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇದನ್ನು ಜಾಸ್ತಿ ತಿಂದರೆ ಸ್ವಲ್ಪ ತೋರಾಗ್ತಾರೆ, ಹಾಗಾಗಿ ಹಿತಮಿತವಾಗಿ ತಿನ್ನಬೇಕು. ಇದು ಚಳಿಗಾಲದಲ್ಲಿ ಮಾಡೋದಿದ್ರೆ ಹಾಗೇನೆ ಮಾಡ್ಬೋದು. ಈಗ ಚಳಿ ಹೋಗಿದೆ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಮೊಳಕೆ ಬರಿಸಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಮೊಳಕೆ ಬರಿಸಿದ ನಾನು ಹಂಡ್ರೆಡ್ ಗ್ರಾಮ್ಸ್ ತಗೊಂಡಿದ್ದೇನೆ. ಹಂಡ್ರೆಡ್ ಗ್ರಾಮ್ಸನ್ನು ಒಂದು ಇಡೀ ದಿವಸ ನೀರಲ್ಲಿ ಹಾಕಿ ನೆನೆಸಿದ್ದೇನೆ ಓವರ್ ನೈಟು. ಮತ್ತು ನೆಕ್ಸ್ಟ್ ಡೇ ಅದನ್ನು ಮೊಳಕೆ ಬರೋದಕ್ಕೆ ಇಟ್ಟಿದ್ದೇನೆ. ಹಾಗೆ ಬೇಗ ಮೊಳಕೆ ಬರುತ್ತೆ. ಇದನ್ನು ನಾನೀಗ ಹುಡಿ ಮಾಡಿಕೊಳ್ತೇನೆ. ನೀರು ಹಾಕ್ಲಿಕ್ಕಿಲ್ಲ, ಹಾಗೇನೆ ಹುಡಿ ಮಾಡಿಕೊಳ್ಬೇಕು. ಇದನ್ನು ಒಂದು ಶಾರ್ಟ್ಕಟ್ ಮೆಥಡಲ್ಲಿ ಕೂಡ ನಾನು ಮಾಡ್ತೇನೆ. ಇದನ್ನು ನೀವು ಹುಡಿ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಗ್ಯಾಸಲ್ಲಿ ಕುಕ್ಕರಲ್ಲಿ ಒಂದು ನಾಲ್ಕೈದು ವಿಸಿಲ್ ಹಾಕ್ಕೊಂಡ್ರೆ ಇನ್ನೂ ಶಾರ್ಟ್ಕಟ್ ಮೆಥಡ್ ತುಂಬ ಈಸಿಯಾಗಿ ಆಗುತ್ತೆ. ಇಲ್ಲಿ ನಾನು ಇದನ್ನು ಟ್ರೆಡಿಷನಲ್ ಮೆಥಡಲ್ಲೇ ಮಾಡ್ತಾ ಇದ್ದೇನೆ ಇವತ್ತು. ಇಲ್ಲಿ ನಾನು ಅವಲಕ್ಕಿ ತೊಗೊಂಡಿದ್ದೇನೆ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ನಷ್ಟು. ನೀವು ಎಷ್ಟು ಬೇಕಾದರೂ ತೊಗೋಬೋದು. ಇದು ತೆಳ್ಳಗಿನ ಅವಲಕ್ಕಿ, ದಪ್ಪ ಅವಲಕ್ಕಿ ಅಲ್ಲ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಒಂದು ಐದಾರು ಏಳು ನಿಮಿಷ ಹುರ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಮತ್ತು ಒಂದು ತೆಂಗಿನಕಾಯಿ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹೀಗೆ ಹುರ್ಕೊಂಡು ಅದನ್ನು ಕೂಡ ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಇದಕ್ಕೆ ಕೆಲವರು ಈರುಳ್ಳಿ ಕೂಡ ಹಾಕ್ತಾರೆ. ಮಾತ್ರ ಈರುಳ್ಳಿಯನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಅದು ಬ್ರೌನ್ ಆಗೋ ತನಕ ಹುರ್ಕೊಳ್ಬೇಕು, ಇಲ್ಲಾಂದರೆ ಬೇಗನೆ ಹಾಳಾಗುತ್ತೆ. ಹಾಗಾಗಿ ನಾನಿಲ್ಲಿ ನೀರುಳ್ಳಿ ಈರುಳ್ಳಿ ಹಾಕಲಿಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು. ಟೇಸ್ಟು ಚೆನ್ನಾಗಿ ಬರುತ್ತೆ. ಮಾತ್ರ ಅದೇ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಇದಕ್ಕೆ ಈಗ ನಾನು ಹುಡಿ ಮಾಡಿಕೊಂಡ ಮೆಂತೆಯನ್ನು ಹಾಕ್ಕೋತಾ ಇದ್ದೇನೆ. ಇದನ್ನು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಹೀಗೆ ಹುಡಿ ಮಾಡಿಕೊಂಡು ಮಾಡಿಕೊಂಡು ಹುರಿಬೇಕು ಚೆನ್ನಾಗಿ. ಸ್ವಲ್ಪ ತುಪ್ಪ ಕಡಿಮೆ ಆದರೆ ಸ್ವಲ್ಪ ಹಾಕ್ಕೋಬೇಕು. ಹುಡಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು. ನೋಡಿ, ಇದರಲ್ಲಿ ಗಂಟು ಗಂಟು ಇದೆ, ಅದರ ಎಲ್ಲ ಹಸಿ ಹೋಗಬೇಕು. ಹಾಗೆ ಇದಕ್ಕೆ ನೀವು ಕಾಯಿ ಹಾಲು ಕೂಡ ಹಾಕೋದಕ್ಕಿದೆ. ಒಂದು ತೆಂಗಿನಕಾಯಿ ಹಾಲು ತೆಗೆದು ಹಾಕೋದಕ್ಕಿದೆ. ನಿಮಗೆ ತೆಂಗಿನಕಾಯಿ ಹಾಲು ತೆಗೆದು ಹಾಕೋದಕ್ಕಿಲ್ಲ ಅಂತ ಹೇಳಿದರೆ ಇದನ್ನು ಹೀಗೇನೆ ತುಪ್ಪದಲ್ಲಿ ಚೆನ್ನಾಗಿ ಒಂದು ಮೂವತ್ತು ನಿಮಿಷ ಹುರಿಬೇಕಾದೀತು. ಇಲ್ಲ ಅಂದರೆ ನೀವು ನಾಲ್ಕು ವಿಸಿಲು ಕುಕ್ಕರಲ್ಲಿ ಹಾಕ್ಕೊಳ್ಳಿ. ನೀರು ಸ್ವಲ್ಪನೇ ಇಟ್ಕೊಳ್ಳಿ. ನೀರೆಲ್ಲ ಬಸಿದು ಅದನ್ನು ಕುಕ್ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡು ಹೀಗೆ ಒಂದು ಇಪ್ಪತ್ತು ನಿಮಿಷ ಹುರಿಲಿ ಅದನ್ನು ಕೂಡ ಚೆನ್ನಾಗಿ ಸಾಕು. ಮತ್ತು ಕಾಯಿ ಹಾಲು ಹಾಕೋ ಅವಶ್ಯಕತೆ ಇರೋದಿಲ್ಲ ಅದಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ಕಾಯಿ ಹಾಲು ಹಾಕಿದ್ರೇ ಟೇಸ್ಟ್ ಆಗೋದು. ನೋಡಿ, ಒಂದು ತೆಂಗಿನಕಾಯಿ ತೊಗೊಂಡೇನು ಸಣ್ಣದು ನಾನು, ಅದರ ದಪ್ಪ ಹಾಲು ಮತ್ತು ತೆಳ್ಳಗಿನ ಹಾಲು ಎರಡು ತೆಗಿತೇನೆ. ಅಂದರೆ ಎರಡು ಸಲ ಹಾಲು ಅದರ ತೆಗಿತೇನೆ. ಇದನ್ನು ಮಗುಚಿ ಮಗುಚಿ ಮಾತ್ರ ಕೈ ನೋವು ಬರುತ್ತೆ. ಇದನ್ನು ಬಾಣಂತಿಯರಿಗಾದರೆ ನಮ್ಮಲ್ಲಿ ಒಂದು ಎರಡು ತಿಂಗಳ ನಂತರ ಕೊಡ್ತಾರೆ. ಯಾಕೆಂದರೆ ಅದಕ್ಕಿಂತ ಮೊದಲು ತುಂಬಾ ಇರುತ್ತೆ ಮದ್ದುಗಳು. ಬೆಳ್ಳುಳ್ಳಿ ಮದ್ದು, ಕಾಲಜೀರಿಗೆ, ಹಸಿ ಮದ್ದು, ಮತ್ತು ತ ಕಕ್ಕ ಮದ್ದು, ಆ ಥರ ಎಲ್ಲ ತುಂಬ ಇರುತ್ತೆ. ಹಾಗಾಗಿ ಅದೆಲ್ಲ ಆದಮೇಲೆ ಇದನ್ನು ಕೊಡ್ತಾರೆ. ಇದನ್ನು ಕೊಟ್ಟಾದಮೇಲೆ ಬಾಣಂತಿ ಸ್ವಲ್ಪ ತೋರಾಗ್ತಾರೆ, ಚಂದ ಆಗ್ತಾರೆ, ಕೂದಲೆಲ್ಲ ಸ್ವಲ್ಪ ಬರುತ್ತೆ, ಒಂದ್ಸಲ ಉದುರ್ತಲ್ವ ಅದು ಸ್ವಲ್ಪ ಬರುತ್ತೆ ಹಾಗೆಲ್ಲ. ಮತ್ತು ಇದು ಹಾಲು ಕೂಡ, ಎದೆ ಹಾಲು ಕೂಡ ಹೆಚ್ಚು ಮಾಡುತ್ತೆ ಮೆಂತೆ. ಈ ಔಷಧಿ ಆದಮೇಲೆ ನಮ್ಮಲ್ಲಿ ಬಾಣಂತಿಗೆ ಹಲವಾರು ಬಗೆಯ ಗಂಜಿ ಮಾಡಿ ಕೊಡ್ತಾರೆ. ಮೂರು ಮೂರು ದಿವಸ ತಾತಪ್ಪೆ ಗಂಜಿ, ಮೆಂತೆ ಗಂಜಿ ಅಂಥದ್ದೆಲ್ಲ ಮೂರು ಮೂರು ದಿವಸ ತುಂಬಾ ಅಲ ಬೇರೆ ಬೇರೆ ಬಗೆಯ ಗಂಜಿಗಳನ್ನು ಮಾಡಿಕೊಡ್ತಾರೆ. ಇಲ್ಲಿ ನೋಡಿ, ನಾನು ಸಾಧಾರಣ ಒಂದು ಕಿಲೋದಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ನಿಜವಾಗಿ ತಾಳಿ ಮರದ ಓಲೆ ಬೆಲ್ಲ ಅಂತ ಸಿಗುತ್ತೆ, ಪಾಮ್ ಟ್ರೀಯ ಜಾಗ್ರಿ ಅಂತ ಹೇಳ್ತಾರೆ, ಅದು ಹಾಕ್ತಾರೆ. ನಾನಿಲ್ಲಿ ಆರ್ಗ್ಯಾನಿಕ್ ಜಾಗ್ರಿ ಹಾಕಿದ್ದೇನೆ, ಬೆಲ್ಲ ಹಾಕಿದ್ದೇನೆ. ಇಲ್ಲಾಂದರೆ ಬಾಣಂತಿಗೆ ಕೊಡೋದಿದ್ರೆ ಆ ಓಲೆ ಬೆಲ್ಲದಲ್ಲೇ ಮಾಡೋದು. ಅಂದರೆ ನಾವು ಕಲ್ಲು ಅಂತ ಏನು ಹೇಳ್ತೇವೋ ವೈನ್, ಅದನ್ನು ಕುದಿಸಿ ಮಾಡಿದ ಮಾಡಿದಂತಹ ಬೆಲ್ಲದಿಂದ ಮಾಡೋದು. ಇಲ್ಲಿ ನೋಡಿ, ನಾನು ಸ್ವಲ್ಪ ಹಾಕಿದೆ. ಈಗ ಇದು ನಾನು ತೆಳ್ಳಗಿನ ಹಾಲು ತೆಗೆದಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಎಷ್ಟು ಹಾಲಲ್ಲಿ ಬೇಯ್ತದೋ ಅಷ್ಟು ತುಂಬ ರುಚಿ ಜಾಸ್ತಿ ಬರುತ್ತೆ. ನನ್ನ ಮನೆ ಎದುರುಗಡೆ ಒಬ್ಬರು ಡಾಕ್ಟ್ರ್ ಫ್ಯಾಮಿಲಿ ಇದೆ, ಅವರ ಹೆಂಡತಿ ಕೂಡ ಹೆತ್ತಿದ್ದಾರೆ. ಅವರು ತಮಿಳ್ನಾಡಿನವರು. ಅವರು ಈ ಥರ ಯಾವುದೇ ಮದ್ದು ಮಾಡೋದಿಲ್ಲ ಅಂತೆ ಅವರ ಅಮ್ಮ ಹೇಳ್ತಾ ಇದ್ರು. ಹಾಗಾಗಿ ನಾನು ಅವ್ರಿಗೆ ಇದನ್ನು ಮಾಡಿಕೊಟ್ಟೆ. ಅವ್ರಿಗೆ ತುಂಬ ಇಷ್ಟ. ಮೊದಲು ಕೂಡ ಒಂದ್ಸಲ ಮಾಡಿದ್ದಾಗ ನಾನು ಅವ್ರಿಗೆ ಕೊಟ್ಟಿದ್ದೆ, ಅವ್ರಿಗೆ ತುಂಬ ಇಷ್ಟ. ಯಾರಾದರೂ ನಿಮ್ಮ ಮನೇಲಿ ತುಂಬ ಸಪುರ ಇರುವಂಥವ್ರು ಇದ್ದರೆ, ಅಂದರೆ ಮಕ್ಕಳ ಅಥವಾ ದೊಡ್ಡವರ, ಅದು ಇದನ್ನು ಮಾಡಿ ಅವರಿಗೆ ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಸಣ್ಣ ವಾಟಿಯಲ್ಲಿ ಒಂದೊಂದು ವಾಟಿ ತಿನ್ನೋದಕ್ಕೆ ಕೊಡಿ, ಖಂಡಿತವಾಗ್ಲೂ ಅವರು ತೋರಾಗ್ತಾರೆ. ನಾನೇನು ಕುಕ್ಕರಲ್ಲಿ ವಿಸಿಲ್ ಹಾಕಿ ಮಾಡಲಿಕ್ಕೆ ಹೇಳಿದ್ದೇನೆ, ಈ ತೆಂಗಿನಕಾಯಿ ಹಾಲು ಹಾಕದೆ ಅದು ಒಂದೊಮ್ಮೆ ಹುಡಿ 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 ಆಗ್ತದೆ. ಹೀಗೆ ಗ್ರೇವಿ ಥರ ಆಗೋದಿಲ್ಲ, ತುಂಬ ಹುಡಿ ಹುಡಿ ಆಗ್ತದೆ. ಅದು ಇನ್ನೂ ಕೂಡ ಮಕ್ಕಳಿಗಾದರೆ ತಿನ್ನಲಿಕ್ಕೆ ಮತ್ತೆ ಕೂಡ ಒಳ್ಳೆಯದಾಗುತ್ತೆ ಅದು. ಮತ್ತು ಇದನ್ನು ಒಂದು ಎರಡು ಮೂರು ತಿಂಗಳಿಟ್ಟರು ಹಾಳಾಗೋದಿಲ್ಲ ಸರಿಯಾಗಿ ಮಾಡಿದರೆ. ಅಥವಾ ನೀವು ಫ್ರಿಜ್ಜಲ್ಲಿಟ್ಟು ತಿನ್ನುವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಾಕಿಕೊಂಡು ತಿಂದರೂ ಆದೀತು. ಇದನ್ನು ಮೊದಲು ನಾನೊಂದು ಇಪ್ಪತ್ತು ನಿಮಿಷ ತುಪ್ಪದಲ್ಲಿ ಹುರಿದಿದ್ದೇನೆ. ತೆಂಗಿನಕಾಯಿ ಹಾಲು ಹಾಕಿದ ಮೇಲೆ ಕೂಡ ಒಂದು ಇಪ್ಪತ್ತು ನಿಮಿಷದಷ್ಟು ಹುರಿದಿದ್ದೇನೆ. ಅಂದರೆ ಅದು ಹಾಲು ಆವಿ ಆಗೋ ತನಕ. ಇಲ್ಲಿ ಸ್ವಲ್ಪ ಸಿಹಿ ಕಡಿಮೆ ಇತ್ತು ಅಂತ ಸ್ವಲ್ಪ ಪುನಃ ಸ್ವಲ್ಪ ಬೆಲ್ಲದ ಹುಳಿ ಹಾಕಿದ್ದೇನೆ. ಹಾಗಾಗಿ ಒಟ್ಟಿಗೆ ಒಂದೊಂದು ನಲ್ವತ್ತೈವತ್ತು ನಿಮಿಷ ನೀವು ಇದನ್ನು ಹುರಿಬೇಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗ್ತಾ ಬಂದ ಮೇಲೆ ನೀವು ಅವಲಕ್ಕಿ ಮತ್ತು ಮತ್ತು ತೆಂಗಿನ ತುರಿಯನ್ನು ಹಾಕಬೇಕು. ನಾವೇನು ಮೊದಲು ಹುರಿದಿಟ್ಟಿದ್ದೇವೋ ಅದನ್ನು. ಆಗ ಅದು ತನ್ನಷ್ಟಕ್ಕೆ ಗಟ್ಟಿಯಾಗುತ್ತೆ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಇದನ್ನು ಗಟ್ಟಿ ಬಾಯಿ ಒಂದು ಮಾಡಿ ಇಡಬೇಡಿ, ಸ್ವಲ್ಪ ಮೇಲೆ ಗಾಳಿ ಹೋಗೋ ಹಾಗೆ ಇಡಿ, ಅಂದರೆ ಆರೋ ಹಾಗೆ ಇಡಿ. ಚೆನ್ನಾಗಿ ಆರಿದ ನಂತರ ಒಂದು ಸ್ಟೀಲ್ ಡಬ್ಬದಲ್ಲಿ ಅಥವಾ ಗ್ಲಾಸ್ ಜಾರಲ್ಲೂ ಗಟ್ಟಿಯಾಗಿ ಬಾಯಿ ಮುಚ್ಚಿ ಇಟ್ಬಿಡಿ. ತುಂಬ ಚೆನ್ನಾಗಿ ಆಗಿದೆ. ನಮ್ಮ ಮನೇಲಿ ನನ್ನ ಮಗನಿಗೂ ಕೂಡ ಇದು ತುಂಬ ಇಷ್ಟ, ನನ್ನ ಯಜಮಾನ್ರಿಗೂ ತುಂಬ ಇಷ್ಟ, ನನ್ನ ಮಗಳಿಗೆ ಅಷ್ಟು ಇಷ್ಟ ಅಲ್ಲ, ನಮಗೆಲ್ಲ ತುಂಬ ಇಷ್ಟ. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನನ್ನ ಹತ್ರ ಕೇಳಿ, ನಾನು ಕ ನಾನು ರಿಪ್ಲೈ ಖಂಡಿತ ಮಾಡ್ತೇನೆ. ಅಥವಾ ನಿಮಗೆ ಇನ್ಯಾವುದಾದ್ರೂ ಬಾಣಂತಿಗೆ ಮಾಡುವಂತಹ ಔಷಧಿ ಬೇಕಿದ್ದರೆ ಅಥವಾ ಇನ್ಯಾವುದಾದ್ರೂ ಬೇಕಿದ್ದರೆ ಹಳ್ಳಿ ಮದ್ದುಗಳು ಕಮೆಂಟ್ ಮಾಡಿ ಹೇಳಿ, ನಾನು ಖಂಡಿತ ಅದನ್ನು ಹಾಕೋದಕ್ಕೆ ಟ್ರೈ ಮಾಡ್ತೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye, see you.